ಸುಲಿದ ಬಾಳೆಹಣ್ಣು ಸುಟ್ಟು ತಿನ್ನಬೇಡಿರೋ, ಹಳೆಯ ಜನರ ಅನುಭವಗಳ ಹಳಿಯಬೇಡಿರೋ. ಫಲದ ಚಿಂತೆ ಇಲ್ಲದಂತೆ ಧರ್ಮ ಗಳಿಸಿರೋ, ಫಲವು ಹರಿಯಧೀನ ಕೆಲಸ ಮಾತ್ರ ನಿನ್ನದೋ. ಧ್ಯಾನ ಮಾಡದಿರಲ ಮನದಿ ದುಷ್ಟ ವಿಷಯವಾ, ಧ್ಯಾನದಿಂದ ವಿಷಯದಲ್ಲಿ ಸಂಗ ಬರುವುದೋ, ಸಂಘದಿಂದ ದುಷ್ಟ ಭೋಗ ಕಾಮ ಬರುವುದೋ, ಭಂಗವಾದ ಕಾಮದಿಂದ ಕೋಪ ಬರುವುದೋ, ಕೋಪದಿಂದ ಮನದಲ್ಲಿ ವ್ಯಾಮೋಹ ಬರುವುದೋ, ಈ ಪರಿಮೋಹದಲ್ಲಿ ಸ್ಮರಣೆ ನಾಶ ಪಡುವುದೋ, ಸ್ಮೃತಿಯು ತಪ್ಪಿದವನ ಬುದ್ಧಿ ಮೃತಿಯು ಪೊಂದಲು, ಕ್ಷಿತಿಯೊಳಗೆ ಸರ್ವನಾಶವೆಂದು ನುಡಿಯಿದೆ. ಸಣ್ಣ ನುಡಿಗಳೆಂದು ತಿಳಿಯಬೇಡಿ ಇವುಗಳ, ಭಿನ್ನ ಭಿನ್ನ ದೇಶ ಕಾಲದನುಭವಗಳಿವು. ಬಣ್ಣವತಿಶಯೋಕ್ತಿಯಲ್ಲ ಅರಿತು ನೋಡಿರಿ, ಘನ್ನ ಸುಗುಣ ಭರಿತ ಶ್ರೀ ಪ್ರಸನ್ನ ಸಲಹುವ, ಘನ್ನ ಸುಗುಣ ಭರಿತ ಶ್ರೀ ಪ್ರಸನ್ನ ಸಲಹುವ.